All welcome back to Yoshi's Kitchen and Vlogs. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪುಗೆ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಮಲಗಿಸಿದಾಯಿತು. ಡೈಲಿ ರೊಟೀನ್ ಹೇಗಿರುತ್ತೆ ಅಂದರೆ, ಪಾಪುನ ಮಲಗಿಸಿ ಆಮೇಲೆ ನಾವು ನಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ತಿಂಡಿನೂ ಮಾಡೋಂಗಿಲ್ಲ. ಇವಾಗ ಏನಾದರೂ ಬೆಳಗ್ಗೆನೇ ತಿಂಡಿನ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗೊಂಬೆ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಗೊಂಬೆ ಇನ್ನೂ ಫ್ರೆಶ್ ಅಪ್ ಆಗಿಲ್ವಂತೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಂದೇ ಸರಿ ಗೊಂಬೆನ ಫ್ರೆಶ್ ಅಪ್ ಮಾಡಿಸೋಣ ಅಂತ, ಇಲ್ಲಾಂದರೆ ಮತ್ತೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾರೆ. ಹಾಗೆಯೇ ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋನ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಇವತ್ತು ಕೇಕ್ ರೆಸಿಪಿನೂ ಸಹ ಶೇರ್ ಮಾಡಿದ್ದೀನಿ. ಮನೆಯಲ್ಲೇ ಹೆಲ್ದಿಯಾಗಿ black forest ಕೇಕ್ನ ಮಾಡೋದು ಹೇಗೆ ಅಂತ ಸಹ ತೋರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇವತ್ತು ಮೆಂತ್ಯ ಪಲಾವ್ ಮಾಡಿಬಿಡೋಣ. ಹಸಿ ಬಟಾಣಿ ಇತ್ತು ಹೇಗಿದ್ರು, ಸೊ ಸರಿ ಹಸಿ ಬಟಾಣಿ ಮತ್ತು ಮೆಂತ್ಯ ಸೊಪ್ಪಿತ್ತು, ಎರಡನ್ನೂ ಸೇರಿಸಿ ಮೇಥಿ ಮಟರ್ ಪಲಾವ್ ಮಾಡಿಬಿಡೋಣ, ಬೇಗ ಕ್ವಿಕ್ಕಾಗಿ ಆಗುತ್ತೆ ಮತ್ತು ನನ್ನ ಮಗಳಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಒಂದು 2ರಿಂದ 3 ಸರಿ ನೀಟಾಗಿ ಚೆನ್ನಾಗಿ ಸಿಂಕ್ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಈ ರೀತಿ ಇನ್ನೊಂದು ಸರಿ ಫ್ರೆಶ್ ಆಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಏನಂದರೆ ಮೆಂತ್ಯ ಸೊಪ್ಪು ಕಹಿ ಇರುತ್ತೆ ಅಂತ ತುಂಬ ಜನ ಹೇಳ್ತಾರೆ, ನಮಗೇನು ಆ ರೀತಿ ಅನಿಸೋದಿಲ್ಲ. ಈ ಪಲಾವ್ ಮಾಡಿಬಿಟ್ರಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬಾ ಕಲರ್ಫುಲ್ಲಾಗಿ ಗ್ರೀನ್ ಕಲರಲ್ಲಿ ಬರೋದ್ರಿಂದ ತುಂಬ ಒಂಥರ ಚೆನ್ನಾಗಿ ಅನಿಸುತ್ತೆ. ನನ್ನ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಹಸಿ ಮಸಾಲೆನ ರುಬ್ಕೊಳ್ಳೋಣ ಅಂತ ಹೇಳಿ ಒಂದು 7ರಿಂದ 8 ಇಲ್ಕಲಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಹೆಚ್ಚಿಟ್ಟಿರೋಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಒಂದೇ ಒಂದು 1/4 ಇಂಚಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪ್ರಮಾಣಕ್ಕಿಂತ ಕಡಿಮೆ ಹಾಕೋಬೇಕು. ಅದ್ರ ಜೊತೆಗೆ ಒಂದು 3 ಚಕ್ಕೆ ಮತ್ತು ಒಂದು 6 ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಏನಂದರೆ ಚಕ್ಕೆ ಲವಂಗನ ಹಾಕೋದ್ರಿಂದ ನಾವು ಸೆಪ್ರೇಟಾಗಿ ಗರಂ ಮಸಾಲನ ಹಾಕಬೇಕು ಅಂತ ಏನಿರೋದಿಲ್ಲ. ಇದಿಷ್ಟನ್ನೇ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಗ್ರೈಂಡ್ ಮಾಡ್ಕೊಂಡು ಬಂದರೆ ಸಾಕಾಗತ್ತೆ, ಮಸಾಲೆ ರೆಡಿ ಆಗಿಬಿಡುತ್ತೆ. ಹಾಗೆಯೇ ಇನ್ನೊಂದು ಕುಕ್ಕರ್ಗೆ ಒಂದೇ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ ಪಲಾವು. ಮತ್ತು ಅದಕ್ಕೆ ಒಗ್ಗರಣೆಗೆ ಒಂದು 2 ಇಂಚಷ್ಟು ಚಕ್ಕೆ ಮತ್ತು ಒಂದು 3-4 ಲವಂಗ ಹಾಕ್ಕೊಂಡು ಮತ್ತು ಪಲಾವ್ ಎಲೆ, ಈ ಸ್ಟಾರ್ ಹೂವು ಎಲ್ಲನೂ ಹಾಕ್ಕೊಂಡು ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಈರುಳ್ಳಿ ಚೆನ್ನಾಗಿ ಬಾಡೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಈ ಥರ ಪಲಾವ್ ಐಟಮ್ಸ್ ಎಲ್ಲ ಮಾಡಬೇಕಂದ್ರೆ ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಈಗ ಆಲ್ರೆಡಿ ನೆನೆಸಿಟ್ಟಿದ್ನಲ್ಲ ಹಸಿ ಬಟಾಣಿ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಸಹ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಹಸಿ ವಾಸನೆ ಹೋಗೋ ತನಕ ಕೈಯಾಡಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡಿಕೊಂಡ್ರೆ ಪಲಾವ್ ತಿನ್ಬೇಕಂದ್ರೆಲ್ಲ ನಾವು ರುಬ್ಬಬೇಕಾದ್ರೂ ಹಸಿ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಅದೊಂಥರ ಹಸಿ ಹಸಿ ಅನಿಸಲ್ಲ, ಮತ್ತು ಅಜೀರ್ಣ ಆಗೋದು ಅಥವಾ ಕುತ್ತಿಗೆ ಉರಿ ಬರೋದು ಆ ರೀತಿಯಾದಂಥ ಪ್ರಾಬ್ಲಮ್ಸ್ಗಳೆಲ್ಲ ಬರೋದೇ ಇಲ್ಲ. ಜೊತೆಗೆ ಒಂದು 3-4 ಗೋಡಂಬಿ ಪೀಸ್ ಹಾಕಿದ್ದೀನಿ. ಇದು ಮಧ್ಯ ಸಿಗ್ತಿದ್ರೆ ಮಕ್ಕಳಿಗಲ್ವ, ನನ್ನ ಮಗ್ಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ. ಅದ್ರ ಜೊತೆಗೆ ಒಂದೇ ಒಂದು ಮೀಡಿಯಮ್ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಮತ್ತು ಟೊಮೆಟೊ ಎಲ್ಲ ಮೆತ್ತಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ತಿಂಡಿಗಳಿಗಾಗಿರ್ಬೋದು ಅಥವಾ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೆ ಅಥವಾ ಮಧ್ಯಾಹ್ನದ ಲಂಚ್ಗೆ ಈ ರೀತಿ ಕ್ವಿಕ್ಕಾಗೂ ಆಗಿಬಿಡುತ್ತೆ ಪಲಾವ್ ಮಾಡಿಕೊಂಡ್ರೆ, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಇನ್ನು ಖಾರಕ್ಕೆ ನಾನಿಲ್ಲಿ ಒಂದು ನೋಡ್ಕೊಂಡು ಹಾಕ್ಕೊಳ್ಳಿ ಚಿಲ್ಲಿ ಪೌಡರ್ನ. ನಾನು ಇಲ್ಲಿ ಗ್ರೀನ್ ಚಿಲ್ಲೀಸ್ ಅಂದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರವಾಗಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಚಿಲ್ಲಿ ಪೌಡರ್ನೇ ಬಳಸ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಜೊತೆಗೆ ಸೇರಿಸ್ಕೊಂಡು ಮತ್ತೆ ಒಂದ್ಸರಿ ಎಲ್ಲ ನೀಟಾಗಿ ಫ್ರೈ ಆಗೋ ತನಕ ಕೈ ಆಡಿಸ್ಕೊಂಡು, ಇವಾಗ ಗೊತ್ತಾಗುತ್ತಲ್ವ ನಮಗೆ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ ಅಂತ. ಸೊ ಇವಾಗ ನಾನು ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಅಷ್ಟೇ ಹಾಕ್ಕೊಂಡು ಒಂದು ಸ್ವಲ್ಪ ಅದು ಶ್ರಿಂಕ್ ಆಗಬೇಕು, ಅಂದರೆ ಸೊಪ್ಪೆಲ್ಲ ಸ್ವಲ್ಪ ಕಡಿಮೆ ಆಗಬೇಕು. ಅಲ್ಲಿ ತನಕ ನಾವು ಮತ್ತೆ ಈ ರೀತಿ ಎಣ್ಣೆಯಲ್ಲೇ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಮೆಂತ್ಯ ಸೊಪ್ಪು ಕಹಿ ಬರೋದಿಲ್ಲ. ಈ ರೀತಿಯಾಗಿ ಆಗಬೇಕು. ಹಾಕ್ತಿದ್ದಾಗೇ ಸೊಪ್ಪು ಸಂಪೂರ್ಣವಾಗಿ ಕರ್ಗೋಗ್ಬಿಡುತ್ತೆ. ಹಾಗೆಯೇ ಅದು ಹಾಕ್ತಿದ್ದಾಗೇ ನಾನು ಅಕ್ಕಿನೂ ಸಹ ವಾಶ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಫಸ್ಟೇ. ಅಕ್ಕಿನ ನೆನೆಸ್ಬಿಟ್ಟು ಮಾಡೋದ್ರಿಂದನೂ ಅಷ್ಟೇ ತುಂಬಾ ಉದ್ರುದ್ರಾಗಿ ಮತ್ತು ಮೆತ್ತ ಮೆತ್ತಗಾಗತ್ತೆ ಅನ್ನ. ಈಗ ತೊಳೆದಿಟ್ಟಿರೋಂಥ ಅಕ್ಕಿನೂ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸರಿ ಮತ್ತೆ ಕೈಯಾಡಿಸ್ಕೊಂಡು ಒಂದಕ್ಕೆ ಎರಡರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಿರೋದು ನಾರ್ಮಲ್ ಬುಲೆಟ್ ರೈಸ್ನ ಯೂಸ್ ಮಾಡಿಕೊಂಡು ಪಲಾವ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿದ್ದಾಗಿದೆ. ಟೈಮ್ ಇತ್ತು ಅಂತ ಹೇಳಿದ್ರೆ ಅದು ಒಂದು ಕುದಿ ಬರೋ ತನಕ ಕಾಯ್ದು ಅದಾದ ನಂತರ ಮೇಲಿನ ಟ್ಯಾಪ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಿಲ್ ತೆಗ್ಸಿದ್ರೆ ಆಗೋಗ್ಬಿಡುತ್ತೆ. ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಇಮಿಡಿಯೇಟಾಗಿ ಕ್ಲೋಸ್ ಮಾಡಿದೆ. ಇನ್ನು ಹಾಗೆಯೇ ಒಂದು ಸ್ವಲ್ಪ ಹೂಕೋಸೆಲ್ಲ ಉಳಿದ್ಬಿಟ್ಟಿತ್ತು ಅಂತ ಹೇಳಿ ಅದರಲ್ಲಿ ಏನಾದರೂ ಸೈಡ್ ಡಿಶ್ ಥರ ಗೋಬಿ ಮಾಡ್ಕೊಳ್ಳೋಣ, ಡ್ರೈ ಗೋಬಿ ಅಥವಾ ಗೋಬಿ 65 ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಏನಿಲ್ಲ, ತುಂಬ ಸಿಂಪಲ್. ಒಂದು 3 ಸ್ಪೂನಷ್ಟು ಕಾರ್ನ್ಫ್ಲೋರ್, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಪೆಪ್ಪರ್ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಮತ್ತು ಒಂದು ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಬರೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಕೊಡ್ತಿರೋದ್ರಿಂದ ಖಾರನ ಸ್ವಲ್ಪ ಮೈಲ್ಡಾಗೆ ಹಾಕ್ಕೊಳ್ತಾ ಇದ್ದೀನಿ.
ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಖಾರ ಎಲ್ಲ ಹಾಕ್ಕೊಂಡ್ರೆ, ಇಲ್ಲ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೂ ಕಲರ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಹೂಕೋಸ್ಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಒಂದೇ ಒಂದು ಕುದಿ ಬರೋ ತನಕ ಹಾಕಿ ಕುದಿಸಿ ಮತ್ತೆ ಒಂದು ಎರಡು ಸರಿ ನೀರಲ್ಲಿ ವಾಶ್ ಮಾಡಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹೂಕೋಸಲ್ಲಿ ಹುಳ ಇರುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೋಬೇಕು. ಈ ರೀತಿ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ಪೂನ್ ಅಥವಾ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಲಾಸ್ಟಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳೋದ್ರಿಂದ ಅದರದ್ದು ಕ್ರಿಸ್ಪಿನೆಸ್ ಹಾಳಾಗೋದಿಲ್ಲ ಮತ್ತು ನಮಗೆ ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿ ಬರುತ್ತೆ. ಈ ನೀರು ನೀರು ಥರ ಬಿಟ್ಕೊಳ್ಳುತ್ತೆ ನೋಡಿ ಕಾರ್ನ್ಫ್ಲೋರ್ ಹಾಕಿದ್ರೆ, ಆ ರೀತಿ ಏನೂ ಆಗೋದಿಲ್ಲ. ಈಗ ಕಂಪ್ಲೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಕಾದಿರೋಂಥ ಎಣ್ಣೆಗೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಮುಗೀತು, ಗೋಬಿ 65 ರೆಡಿ ಆಗಿಬಿಡುತ್ತೆ. ಸೈಡ್ ಡಿಶ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಅದಾಗ್ತಿದ್ದ ಹಾಗೆಯೇ ಈ ಕುಕ್ಕರು ಸಹ 3 ವಿಷಲ್ ಬಂದಿತ್ತು. ನೋಡ್ತಾ ಇರ್ಬೋದು ಈ ಮೇಥಿ ಮಟರ್ ಪಲಾವ್ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರೀತಿ ರೈಸ್ ಆಗಿದ ತಕ್ಷಣವೇ ಇಮ್ಮಿಡಿಯೇಟಾಗಿ ಓಪನ್ ಮಾಡಬೇಡಿ. ವಿಜಿಲೆಲ್ಲ ತಣ್ಣಗಾದ್ಮೇಲೆ, ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಕೆಳಗಡೆಯಿಂದ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗುತ್ತೆ. ನಾವು ಬಿಸಿಲೇ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಅನ್ನ ಎಲ್ಲ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಮತ್ತು ಚೆನ್ನಾಗಿರ್ಲಿಕ್ಕಿಲ್ಲ ತಿನ್ನಲಿಕ್ಕೆ. ಈ ರೀತಿ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಪಲಾವನ್ನ ತಟ್ಟೆಗೆ ಹಾಕ್ಕೊಳ್ಳೋಷ್ಟ್ರೊಳಗೆ ಗೋಬಿ 65ನು ರೆಡಿ ಆಯಿತು. ಇದೆಲ್ಲ ಹಾಗೆ ಕೊಟ್ರೂ ನನ್ನ ಮಗ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳಿಬ್ರು ಮಲ್ಕೊಂಡಿದ್ರು. ಸರಿ ನಾವು ತಿಂದ್ಬಿಡೋಣ, ಹೇಗಿದ್ರು ಲೇಟ್ ಆಗಿಬಿಟ್ಟಿದೆ, ಇನ್ನವರಿಬ್ಬರು ಎದ್ದರೆ ನಾವು ಇಬ್ಬರು ಒಬ್ಬೊಬ್ರನ್ನ ಎತ್ಕೊಂಡು ಕುತ್ಕೋಬೇಕು ಅಂತ ಹೇಳಿ ನಾವು ಸಹ ತಿಂಡಿನ ಮುಗಿಸ್ಕೊಂಡ್ವಿ. ಅವರಿಬ್ಬರು ಮಲ್ಕೊಂಡಿದ್ದಾಗಲೇ ಈ ತಿಂಡಿ ಮತ್ತು ಸ್ನಾನ ಎಲ್ಲದಕ್ಕೂ ಅಷ್ಟೇ ಇವಾಗ ನಮ್ಮ ಡೈಲಿ ರೊಟೀನೇ ಚೇಂಜ್ ಆಗಿಬಿಟ್ಟಿದೆ. ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲೇ ಆಗೋಗ್ಬಿಡುತ್ತೆ ಟೈಮು. ಇನ್ನು ನಮ್ಮ ಗೊಂಬೆಗೆ ಅಂತ ಕೃಷ್ಣನ್ ಬುಕ್ ಮಾಡಿದ್ದೆ, ವಾಲ್ ಹ್ಯಾಂಗಿಂಗು ಯಾವುದಾದ್ರು ವಾಲಿಗೆ ಆಗುತ್ತೆ ಅಂಥೇಳಿ. ನನ್ನ ಗೊಂಬೆಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಬೇಗ ಬಂದಿದೆ, ನೋಡಬೇಕು. ಇದನ್ನ ಹಾಕಿ ಸೆಕ್ಯೂರ್ ಮಾಡಿಬಿಟ್ಟು ಕೊಟ್ಬಿಟ್ಟಿದ್ದಾರೆ. ನನಗನ್ಸುತ್ತೆ ಸೈಜ್ ತುಂಬ ಚಿಕ್ಕದು ಅಂತ, ನಂಗೆ ಗೊತ್ತಿಲ್ಲ ಯಾವ ಥರ ಇದೆ ಅಂತ. ರಿವ್ಯೂಸಲ್ಲಿ ನೋಡಿದೆ ಸೈಜ್ ಚಿಕ್ಕದಾಗಿತ್ತು, ಬಟ್ ನನ್ನ ಮಗಳು ಏನಾದರೂ ನೋಡ್ತಿರ್ಬೇಕಂದ್ರೆ ನೋಡಿಬಿಟ್ರಂತೂ ಅವ್ರಿಗೆ ಬೇಕು ಅಂದರೆ ಅದು ಬೇಕು, ಇಷ್ಟಪಟ್ಟಿದ್ದಾಳಲ್ಲ ಅಂತ ಹೇಳಿ ನಾನು ಬುಕ್ ಮಾಡಿದೆ. ನೋಡಬೇಕು ಇದು ಹೆಂಗಿದೆ ಅಂತ. ನನ್ನ ಮಗಳಿಗಂತೂ ಕೃಷ್ಣ ಅಂದರೆ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿದೆ, ಪುಟಾಣಿದು, ಬಟ್ ಯಾವುದಾದ್ರೂ ವಾಲಿಗೆ ಹಾಕಿದ್ರಂತೂ ಚೆನ್ನಾಗಿದೆ.
ಸೈಜ್ ಸ್ವಲ್ಪ ಚಿಕ್ಕದಾಯಿತು, ಚೆನ್ನಾಗಿದೆ. Price wise okay. Cute little Krishna. ನನ್ನ ಮಗನೇ ಇದ್ದಾನೆ ಕೃಷ್ಣ, ಬಟ್ ಇದನ್ನ ಎಲ್ಲಾದರೂ ಹಾಕಿ ನಾನು ಅಂದ್ಕೊಂಡೆ ರೂಮಿಗೆ ಹಾಕೋಣ ಅಂದ್ಕೊಂಡೆ. ರೂಮ್ಗಾದ್ರೂ ಹಾಕೋಬೋದು, ಇಲ್ಲ ಇಲ್ಲಿ ಯಾವುದಾದ್ರೂ ವಾಲ್ಗೆ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಕೃಷ್ಣಂದು ಯಾವುದೂ ಇರಲಿಲ್ಲ ನಮ್ಮ ಮನೇಲಿ. ಇನ್ನೂ ಗೊಂಬೆ ಮತ್ತು ಪಾಪು ಇಬ್ಬರು ಎದ್ದೇ ಇರಲಿಲ್ಲ. ಸರಿ, ಹಾಗಾಗಿ ಇನ್ನೊಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ನೀಟಾಗಿ ಮಡಚಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ಮಡಚಿ ಎತ್ತಿಟ್ಕೊಂಡೆ. ಹಾಗೆ ನೋಡ್ತಾನೆ ಇರಬೇಕು, ಒಂದು ಸ್ವಲ್ಪ ಸೌಂಡ್ ಆದರೂ ಮಕ್ಕಳೇನಾದರೂ ಎದ್ರ ಅಂತ ಗಮನ ಎಲ್ಲ ಆ ಕಡೆಗೆ ಎಳೀತಿರುತ್ತೆ.
ಏನದು?
ಇನ್ನಷ್ಟರಲ್ಲಿ ಗೊಂಬೆನೂ ಸಹ ಎದ್ದರು.
ವಾವ್, ಏನು ಮಗಳೇ ಅದು? ತಿರ್ಗಿಸಿ, ಈ ಕಡೆಯಿಂದ ತಿರ್ಗಿಸಿ ನೋಡಿ. ವಾವ್, ಏನದು? ಓನದು? ಕೃಷ್ಣ. ಯಾರು ಕೊಡಿಸಿದ್ದು? ಬೇಕಾ? ಅಂಬ ಇದೆ, ಕ್ಯೂಟಾಗಿದೆ. ಓಪನ್ ಮಾಡಿ, ಓಪನ್ ಮಾಡಿ, ಆನ್ ಮಾಡೋಣ ಮಗನೇ. ಚೆನ್ನಾಗಿದ್ಯಾ? ಕೃಷ್ಣ ಚೆನ್ನಾಗಿದ್ಯಾ? ಖುಷಿ ಆಯ್ತಾ ನಿಮಗೆ? ತೋರಿಸಿ. ವಾ, ಸೂಪರ್. ತಮ್ಮ ಹೆಂಗೆ ತೋರಿಸ್ತೀರಾ? ತೋರಿಸಿ.
ಇನ್ನು ಆ ಕೃಷ್ಣನ ನೋಡ್ಬಿಟ್ಟಂತೂ ನನ್ನ ಮಗಳಿಗೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಗೋಯಿತು. ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಬಂತು ನೋಡಬೇಕಿತ್ತು. ಆ ಸ್ಮೈಲ್ಗೋಸ್ಕರನೇ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದಿದ್ದು. ನಾವು ಏನು ಕೊಡಿಸ್ತೀವಿ ಮಕ್ಕಳಿಗೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ನಾವು ಕೊಡಿಸ್ತಿದ್ದೀವ, ಅದರಿಂದ ಅವ್ರು ಎಷ್ಟು ಖುಷಿ ಪಡ್ತಾರೆ ಅನ್ನೋದು ಇಂಪಾರ್ಟೆಂಟು. ನನ್ನ ಮಗಳಂತೂ ಅದನ್ನು ತುಂಬಾ ಇಷ್ಟಪಟ್ಲು. ಹಾಗೆ ಅದನ್ನು ಎಲ್ಲೂ ಬಿಡ್ತಾನೆ ಇರಲಿಲ್ಲ ನನ್ನ ಮಗಳು. ಕೈಯಲ್ಲೇ ಹಿಡ್ಕೊಂಡು ನಮ್ಮ ಮಮ್ಮಿ ಇಲ್ಲ ಹಾಕೋಣ ಅಲ್ಲ ಹಾಕೋಣ ಅಂತೆಲ್ಲ ಹೇಳ್ಕೊಂಡು ತುಂಬಾ ಖುಷಿ ಆಯಿತು ನನಗಂತೂ. ಆ ಸಣ್ಣ ಪುಟ್ಟ ಖುಷಿಲಿರೋ ಖುಷಿ ನಮಗೆಷ್ಟು ಸಿಗುತ್ತೆ ಅಲ್ವಾ ನಮ್ಮ ಮಕ್ಕಳಿಂದ ಅನ್ನೋದೇನೆ ನನಗೆ ಹೇಳೋಕ್ಕೆ ಆಗಲ್ಲ. ಇನ್ನು ಇದೆಲ್ಲ ಮಾಡೋಷ್ಟ್ರೊಳಗೆ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಸರಿ, ನನ್ನ ಮಗಳಿಗೆ ಏನಾದರೂ ಸ್ಪೆಷಲಾಗಿ ಮಾಡಿಕೊಡೋಣ ಅಂತ ಹೇಳಿ ಕೇಕ್ ಮಾಡ್ತಾಯಿದ್ದೆ.
ಇಲ್ಲ.
ಕೇಕ್ ಕೇಕ್ ಮಾಡೋಣ. ವಾವ್, ಇಷ್ಟನಾ ನಿಮಗೆ? ಏನು ಮಾಡ್ತಾಯಿದ್ದೀವಿ? ಏನು ಕೇಕ್ ಮಾಡೋಣ? ಚಪಾತಿ ಕೇಕ್ ಅಲ್ಲ, ಅದು ಚಾಕ್ಲೇಟ್ ಕೇಕ್ ಮಾಡೋಣ. ಇಷ್ಟನಾ ನಿಮಗೆ? ಒಂದು ಮಗನೆ ಮಗನೇ, ನಿಮ್ಗೆ ಇಷ್ಟನಾ ಕೇಕು? ತಿಂತೀರಾ? ಮಾಡೋಣ? ಕೋತಿ ಕಿತ್ಕೊಂಡು ಹೋಗಲ್ಲ, ನಾವಿವಾಗ ಕೇಕ್ ಮಾಡೋಣ. ಆಯ್ತು, ಇವಾಗ ಹೇಳಿ ಕೇಕ್ ಮಾಡೋಣ. ಇನ್ನು ನನ್ನ ಮಗಳು ಕೇಕ್ ಅಂದರೆ ತುಂಬಾ ಇಷ್ಟ. ಅದ್ರ ಮೇಲೆಲ್ಲ ಕ್ರೀಮ್ ಹಾಕ್ಬಿಟ್ಟು ಕೊಟ್ರಂತೂ ತುಂಬಾ ಇಷ್ಟಪಡ್ತಾರೆ. ಮತ್ತೆ ಕೇಕ್ ಅಂದಿದ ತಕ್ಷಣ ನನ್ನ ಮಗಳು ಖುಷಿ ಆಗೋಯ್ತು, ಮತ್ತೆ ಎಕ್ಸೈಟ್ ಆಗಿಬಿಟ್ರು. ಇದೇ ರೀತಿ ನಾವು ಅಡುಗೆ ಮಾಡೋದು. ನನ್ನ ಮಗಳು ಯಾವಾಗಲೂ ಸಜ್ಜದ ಮೇಲೇ ಕೂತಿರ್ತಾರೆ. ಸರಿ ಕೇಕ್ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಹಳೇದು ಕುಕ್ಕರ್ ತೊಗೊಂಡಿದ್ದೀನಿ. ಅದೇ ಹಳೆ ಕುಕ್ಕರ್ಗೆ ಒಂದು ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈ ಪುಡಿ ಉಪ್ಪು ಏನು ಈ ಕಲರ್ ಇದೆ ಅಂತ ನೋಡ್ತಾ ಇದ್ದೀರಾ. ನಾನು ಫಸ್ಟೇ ಕೇಕ್ನ ಟ್ರೈ ಮಾಡಿ ಮಾಡಿರ್ತೀನಲ್ವ, ಅದನ್ನು ನಾನು ಚೆಲ್ಲಿಕ್ಕಾಗಲ್ಲ, ಮತ್ತೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದೇ ರೀತಿ ಕುಕ್ಕರ್ಗೆ ಹಾಕಿ ಇಟ್ಬಿಟ್ಟಿದ್ದೆ. ಅದು ಫುಲ್ ಕಂಪ್ಲೀಟ್ ಬ್ಲ್ಯಾಕ್ ಆಗೋ ತನಕನೂ ಮತ್ತೆ ಮತ್ತೆ ಕೇಕ್ ಮಾಡಿ ಯೂಸ್ ಮಾಡ್ಕೊಬೋದು. ಇನ್ನು ಒಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದೆರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ವೆಜಿಟೇರಿಯನ್ಸ್ ಯಾರಾದರೂ ಮಾಡಬೇಕು, ಮೊಟ್ಟೆ ಹಾಕಬಾರ್ದು ಅಂತ ಹೇಳಿದರೆ ಅದ್ರ ಬದಲು ಮೊಸರು ತೊಗೋಬೋದು. ಮತ್ತು ಒಂದು ಕಾಲು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಶುಗರು ಅಷ್ಟೇ ಜಾಸ್ತಿ ಏನು ಹಾಕಿ ಮಾಡ್ತಾಯಿಲ್ಲ, ಆಲ್ಮೋಸ್ಟ್ ಕಡಿಮೆ ಹಾಕ್ಕೊಂಡಿದ್ದೀನಿ. ಮತ್ತು 1 ಕಪ್ಪಷ್ಟು ಮೈದಾ ಹಿಟ್ಟು. ನಿಮಗೆ ಮೈದಾ ಹಿಟ್ಟು ಬಳಸ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು, ಅದನ್ನು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು 2 ಸ್ಪೂನಷ್ಟು ಕೋಕೋ ಪೌಡರ್ನ ಬಳಸ್ಕೊಳ್ತಾ ಇದ್ದೀನಿ. ಕೋಕೋ ಪೌಡರ್ ಇಲ್ಲಾಂದರೆ ಕೇಕ್ ಚಾಕ್ಲೇಟ್ ಕೇಕ್ ಅಲ್ವಾ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗೆಯೇ ಇನ್ನೊಂದು ಕಾಲು ಕಪ್ಪಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ 1 ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಕಾಲು ಕಪ್ನಷ್ಟು ಹಾಲನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಆಮೇಲೆ ಗಟ್ಟಿ ಆಯಿತು ಬ್ಯಾಟರ್ ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಗ್ರೈಂಡ್ ಮಾಡ್ಕೊಂಡು ಬಂದರೆ ಈ ರೀತಿ ಆಗಿರುವಂಥ ಮಿಕ್ಸ್ಚರ್ ರೆಡಿ ಆಗುತ್ತೆ. ಅಂದರೆ ಇದನ್ನು ನಾವು ಕೈಯಲ್ಲೆಲ್ಲ ಬ್ಲೆಂಡ್ ಮಾಡ್ಕೊಳ್ತಾ ಕೂತ್ಕೊಂಡ್ರೆ ನೀಟಾಗಿ ಒಂದಕ್ಕೊಂದು ಬ್ಲೆಂಡ್ ಆಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿನಲ್ಲಿ ಬ್ಲೆಂಡ್ ಮಾಡಿಕೊಂಡೆ. ಸ್ವಲ್ಪ ಅದು ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಕಾಲು ಕಪ್ನಷ್ಟು ಹಾಲನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಆ ಕನ್ಸಿಸ್ಟೆನ್ಸಿ ಈ ರೀತಿ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರೆ, ಈ ರೀತಿ ಇದ್ದರೆ ಸಾಕು. ತೀರಾ ಗಟ್ಟಿ ಇದ್ರೂ ಚೆನ್ನಾಗಿ ಬರೋಲ್ಲ ಕೇಕು, ಹಾಗೆಯೇ ತೀರಾ ತೆಳು ಆದ್ರೂ ತುಂಬ ಹೊತ್ತು ತೊಗೊಳುತ್ತೆ ಬೇಕಾಗಲಿಕ್ಕೆ. ಮತ್ತು ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಮತ್ತು ಇನ್ನೊಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಇದೆರಡನ್ನೂ ಹಾಕ್ಕೊಂಡು ನೀಟಾಗಿ ಮತ್ತೆ ಇನ್ನೊಂದು ಸರಿ ಎಲ್ಲೂ ಗಂಟಾಗದಿರೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದೆರಡನ್ನೂ ಹಾಕಲೇಬೇಕು, ಇಂಪಾರ್ಟೆಂಟು. ಕೇಕ್ ಇಲ್ಲಾಂದರೆ ಉಬ್ಬಲಿಕ್ಕೆ ಆಗೋದಿಲ್ಲ. ಮತ್ತು ಈ ರೀತಿ ಒಂದು ಹಳೇದು ಪಾತ್ರೆ ತೊಗೊಂಡಿದ್ದೀನಿ ನಾನು. ಕೇಕ್ ಟಿನ್ ಅಂತ ಎಲ್ಲ ಸೆಪ್ರೇಟಾಗಿ ಏನೂ ಯೂಸ್ ಮಾಡ್ತಿಲ್ಲ, ಇದು ಮನೆಯಲ್ಲೇ ಇದ್ದಿದ್ದು ಒಂದು ಹಳೆಯ ಪಾತ್ರೆ. ಇನ್ನು ನಾನು ಕೇಕ್ ಯಾವಾಗ ಮಾಡಿದ್ರೂ ಇದೇ ಪಾತ್ರೆಯಲ್ಲೇ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೆ ಒಂದು 2ರಿಂದ 3 ಡ್ರಾಪಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಕೋಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಬಟರ್ ಪೇಪರೆಲ್ಲ ಯೂಸ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಕೇಕ್ ಮತ್ತು ಕಚ್ಕೊಳ್ಳೋದಿಲ್ಲ, ತುಂಬ ಈಸಿಯಾಗಿ ಬರುತ್ತೆ ಕೇಕೆಲ್ಲ ಬೇಕಾದಮೇಲೆ. ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಬ್ಯಾಟರ್ನ ಈ ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಆಲ್ರೆಡಿ ನಾವು ಕುಕ್ಕರ್ನ ಸಹ ಪ್ರೀಹೀಟ್ ಮಾಡ್ಕೊಂಡಿರೋದ್ರಿಂದ ಕೇಕ್ ತುಂಬಾ ಈಸಿಯಾಗಿ ಬೇಕಾಗ್ಬಿಡುತ್ತೆ. ಇವಾಗ ನಾನು ಈ ಏನು ಮಾಡ್ಕೊಂಡಿದ್ವಲ್ಲ ಆ ಟಿನ್ನನ್ನು ಒಳಗಡೆ ಕುಕ್ಕರ್ ಒಳಗಡೆ ಸೇರಿಸ್ಬಿಟ್ಟು ಕುಕ್ಕರ್ ಗ್ಯಾಸ್ಕೆಟ್ ಇಲ್ದಿರ ಮತ್ತು ವಿಜಿಲ್ ಇಲ್ದಿರ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಅವರ್ ತೊಗೊಳತ್ತೆ ಕೇಕ್ ನೀಟಾಗಿ ಬೇಕಾಗಲಿಕ್ಕೆ. ಹಾಗೆಯೇ ಇದೊಂದು ವಿಪ್ಪಿಂಗ್ ಕ್ರೀಮ್ ಮಾಡ್ಕೊಂಬಿಡೋಣ ಅಂತ ಹೇಳಿ ವಿಪ್ಪಿಂಗ್ ಕ್ರೀಮ್ ಪೌಡರ್ನ ತೊಗೊಂಡಿದ್ದೆ. ಅದನ್ನು ನಾನಿಲ್ಲಿ 1 ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಚಿಲ್ಡಾಗಿರೋಂಥ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬ್ಲೆಂಡರ್ ಅಥವಾ ಯೂಶ್ವಲಿ ಕೇಕ್ ಮಿಕ್ಸ್ಚರ್ ಮಾಡ್ತಾರಲ್ಲ ಅದರಲ್ಲೆಲ್ಲ ಮಾಡಿಕೊಂಡ್ರೆ ತುಂಬಾ ಈಸಿ, ಒಂದು 3 to 4 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಬಟ್ ನಾನು ಕೈಯಲ್ಲಿ ಮಾಡಿದೆ, ಹ್ಯಾಂಡ್ ಬ್ಲೆಂಡರ್ ಯೂಸ್ ಮಾಡಿಕೊಂಡು ಇವು ಕೈಯೆಲ್ಲ ಫುಲ್ಲು ನೋವು ಬರೋ ತನಕನೂ ಮಾಡಿದ್ದೀನಿ. ಒಂದು 10-15 ಮಿನಿಟ್ಸ್ ಆದ್ರೂ ಅದು ಆಗ್ತಾನೇ ಇರಲಿಲ್ಲ. ನನಗಂತೂ ಸಾಕಾಗೋಯಿತು. ಅಷ್ಟರೊಳಗೆ ಕೇಕೇ ರೆಡಿ ಆಗಿಬಿಟ್ಟಿತ್ತು. ಈ ಕೇಕ್ ಕಂಪ್ಲೀಟಾಗಿ ಬೇಕಾಗಿದೆಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ಈ ರೀತಿ ಒಂದು ಚಾಕುನ ಹಾಕಿ ಚೆಕ್ ಮಾಡ್ಕೋಬೋದು, ಇಲ್ವಾ ಟೂತ್ ಪಿಕ್ ಹತ್ರ ಆ ಥರದ್ದೇನಾದರೂ ಹಾಕ್ಕೊಂಡು ಚೆಕ್ ಮಾಡ್ಬೋದು. ಕಂಪ್ಲೀಟಾಗಿ ಬೇಕಾಗಿದೆ, ಏನು ಸ್ಟಿಕ್ಕಿ ಸ್ಟಿಕ್ಕಿ ಆಗಿಲ್ಲ. ಅದನ್ನು ತೆಗೆದು ಒಂದು 10 ಮಿನಿಟ್ಸ್ ಆಚೆ ಇಟ್ಟು ಕಂಪ್ಲೀಟ್ ಕೂಲ್ ಆದಮೇಲೆ ಇವಾಗ ಕೇಕ್ನ ಡಿಮೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ನೀಟಾಗಿ ಬರುತ್ತೆ ಅಂತ, ಒಂದು ಚೂರು ಎಲ್ಲೂ ಕಚ್ಕೊಂಡಿಲ್ಲ, ಅಂಟ್ಕೊಂಡಿಲ್ಲ. ನಾನು ಯಾವ ಬಟರ್ ಪೇಪರು ಯೂಸ್ ಮಾಡಿಲ್ಲ. ಆವಾಗಲೇ ಹೇಳಿದ್ನಲ್ಲ ಆಯಿಲ್ ಮತ್ತು ಮೈದಾ ಹಿಟ್ಟು, ಅದನ್ನು ಹಾಕ್ಕೊಂಡು ಕಂಪ್ಲೀಟ್ ಗ್ರೀಸ್ ಮಾಡಿಕೊಂಡು ಕೇಕ್ ಮಾಡೋದ್ರಿಂದ ಯಾವುದೇ ರೀತಿ ಅಂಟ್ಕೊಳ್ಳೋದು ಕಚ್ಕೊಳ್ಳೋದು ಆಗಲ್ಲ. ಕೇಕೂ ಅಷ್ಟೇ ತುಂಬಾ ಪಫಿ ಪಫಿಯಾಗಿ ಬಂದಿತ್ತು. ಇವಾಗ ಈ ಮೇಲ್ಗಡೆ ಲೇಯರ್ ನಮಗೆ ಆಮೇಲೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಈಕ್ವಲ್ ಆಗಿ ಬರಬೇಕಲ್ಲ ಅಂತ ಹೇಳಿ ಕಟ್ ಮಾಡಿಕೊಂಡೆ. ತುಂಬಾ ಸ್ಪಾಂಜಿ ಆಗಿತ್ತು ಕೇಕ್ ಮಾತ್ರ. ಮತ್ತು ಈ ಕೇಕನ್ನು ಒಂದು 2 ಲೇಯರಾಗಿ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಕೇಕು. ಮೇಯ್ನಾಗಿ ನನ್ನ ಮಗಳಿಗೆ ಅಂತಲೇ ಹೇಳಿ ಕೇಕ್ನ ಮಾಡ್ತಾಯಿದ್ದೆ. ಸೊ ಇದೆರಡು ಪೀಸಾಗಿ ಕಟ್ ಮಾಡಿಕೊಂಡೆ. ಒಳಗಡೆನೂ ನೋಡ್ಬೋದು ತುಂಬಾ ಸ್ಪಾಂಜಿಯಾಗಿ ಬಂದಿತ್ತು. ಅಷ್ಟರೊಳಗೆ ಈ ಕ್ರೀಮ್ನು ಸಹ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ಹ್ಯಾಂಡ್ ಬ್ಲೆಂಡರಲ್ಲಿ ಮಾಡೋದಂತೂ ತುಂಬಾ ಕಷ್ಟ, ನಾನೇ ಹೇಳ್ತೀನಿ. ಈ ರೀತಿ ಬೌಲ್ನ ಕೆಳಗಡೆ ತಿರುಗಿಸಿದ್ರೂ ಅದು ಕೆಳಗಡೆ ಬೀಳಬಾರ್ದು. ಸೊ ಆವಾಗ ಕ್ರೀಮ್ ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ ಹೇಳಿ. ಮತ್ತು ಇದು ಒಂದು 2 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ನೀರಿಗೆ ಬಿಸಿ ಮಾಡಿಕೊಂಡು ಹಾಗೆಯೇ ಲೈಟಾಗಿ ಶುಗರ್ ಸಿರಪ್ನ ರೆಡಿ ಮಾಡ್ಕೊಂಡಿದ್ದೆ. ಈಗ ಈ ಕೇಕ್ ಪೀಸ್ ಇದೆ ಅಲ್ವಾ, ಅದರ ಮೇಲೆ ಈ ರೀತಿ ನೀಟಾಗಿ ಶುಗರ್ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಳ್ಳಿಲ್ಲ ಅಂದ್ರೂ ಚೆನ್ನಾಗೇ ಇರುತ್ತೆ, ಬಟ್ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಇದು ಪೇಸ್ಟ್ರಿ ಟೈಪಲ್ಲಿರುತ್ತೆ. ಸೆಟ್ ಆದಮೇಲಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಶುಗರ್ ಸಿರಪ್ನ ಬಳಸ್ತಾ ಇದ್ದೀನಿ. ಅದ್ರ ಮೇಲೆ ನೀಟಾಗಿ ಈ ರೀತಿ ಕೇಕ್ ಕ್ರೀಮ್ನ ಸ್ಪ್ರೆಡ್ ಮಾಡ್ಕೋಬೇಕು. ಏನಂದರೆ ನಾನು ತರಿಸಿದಂಥ ಅದು ಫುಲ್ ಪೌಡರ್ನ ಹಾಕ್ಕೊಂಡು ಮಾಡಿದರೆ ಕಂಪ್ಲೀಟಾಗಿ ಸಾಕಾಗ್ತಿತ್ತು. ನಾನು ಅರ್ಜೆಂಟಲ್ಲಿ ಸ್ವಲ್ಪ ಹಾಗೆ ಮಿಕ್ಬಿಟ್ಟು ಒಂದು ಬೌಲಷ್ಟು ಮಾತ್ರ ಹಾಕ್ಕೊಂಡೆ. ಸೊ ನನಗೆ ಕ್ರೀಮ್ ಸ್ವಲ್ಪ ಶಾರ್ಟೇಜ್ ಅನ್ನಿಸ್ತಾ ಇತ್ತು. ಸರಿ, ಹೇಗೂ ಮತ್ತೆ ಮಾಡೋದಕ್ಕಂತೂ ಆಗಲ್ಲ, ಇರೋದ್ರಲ್ಲೇ ಹೇಗೋ ಮೇಂಟೈನ್ ಮಾಡಿಬಿಟ್ಟು ಮಾಡಬೇಕು ಕಂಪ್ಲೀಟಾಗಿ ಅಂತ ಹೇಳಿ ಮಾಡಿದೆ. ನಾನು ಅಷ್ಟೊಂದು ಪ್ರೊಫೆಷ್ನಲಾಗೆಲ್ಲ ಏನು ಮಾಡ್ತಾಯಿಲ್ಲ, ಅಥವಾ ನನಗೆ ಯಾವುದೇ ರೀತಿ ನೀಟಾಗಿ ಎಕ್ಸ್ಪೀರಿಯನ್ಸ್ ಇಲ್ಲ. ಜಸ್ಟ್ ಹಾಗೇ ಮಾಡ್ತಾಯಿದ್ದೆ ನನ್ನ ಮಗಳು ಖುಷಿಗೋಸ್ಕರ. ಹೇಗೆ ಬಂದ್ರೂ ಖುಷಿ ಇರುತ್ತಲ್ವ, ಅದಕ್ಕೋಸ್ಕರ ಮಾಡ್ತಾ ಮಾಡ್ತಾ ಪರ್ಫೆಕ್ಷನ್ ಬರುತ್ತೆ. ನಾನು ಯಾವುದೇ ರೀತಿ ಪರ್ಫೆಕ್ಷನ್ಗೋಸ್ಕರ ಮಾಡ್ತಾಯಿಲ್ಲ, ನನ್ನ ಮಗಳು ಖುಷಿಗೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೆ. ನನಗೆ ಯಾವ ರೀತಿ ಬರುತ್ತೆ ಆ ರೀತಿ ಈ ರೀತಿ ನೀಟಾಗಿ ಕ್ರೀಮ್ನ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಮತ್ತೆ ಒಂದು ಚಾಕುವಿನ ಸಹಾಯದಿಂದನೇ ಸ್ಮೂತಾಗಿ ಒಂದು ಟೆಕ್ಸ್ಚರ್ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಮಾಡಿದೆ. ಅದು ಅಷ್ಟೊಂದು ನೀಟಾಗಿ ಬಂದಿಲ್ಲ, ಬಟ್ ಪರವಾಗಿಲ್ಲ. ನಾನು ಅಂದ್ಕೊಂಡಷ್ಟಾದ್ರೂ ನಾನು ಅಂದ್ಕೊಂಡಿದ್ದೆ ಈ ರೀತಿ ಮಾಡ್ಬೋದು ಅಂತ, ಒಂದು ಅಟ್ಲೀಸ್ಟ್ ಅಷ್ಟಾದ್ರೂ ನಾನು ಟ್ರೈ ಮಾಡಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನನಗಂತೂ ಇದೆ. ಈ ರೀತಿ ನೀಟಾಗಿ ಕ್ರೀಮ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ನಾನು ಮನೆಯಲ್ಲೇ ಅದು ಇದು ಏನೇನೋ ಬ್ರೈನ್ ಯೂಸ್ ಮಾಡಿ ಈ ರೀತಿ ಎಕ್ಸ್ಪರಿಮೆಂಟೆಲ್ಲ ಮಾಡಿ ಒಂದು ಪೈಪಿಂಗ್ ಬ್ಯಾಗು ಮತ್ತು ನಾಸಲ್ನ ಯೂಸ್ ಮಾಡಿ ಈ ರೀತಿಯಾಗಿ ಡಿಸೈನ್ ಹಾಕ್ಕೊಂಡೆ ಸಿಂಪಲ್ಲಾಗಿ. ಅದನ್ನು ಅಷ್ಟೇ, ಅಷ್ಟರಲ್ಲಿ ಕ್ರೀಮೆಲ್ಲ ಮೆಲ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸರಿ, ಮತ್ತೆ ಫ್ರಿಜ್ಜಲ್ಲಿಟ್ಟರೆ ಸೆಟ್ ಆಗುತ್ತೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳಿ ಈ ರೀತಿ ಮಾಡಿಕೊಂಡೆ. ಮತ್ತು ಅದ್ರ ಮೇಲೆ ಚೆರೀಸ್ನೆಲ್ಲ ಇಟ್ಟರೆ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ ಅಂತ ಹೇಳಿ ಆ ಚೆರೀಸ್ನೆಲ್ಲ ಇಟ್ಕೊಂಡು ಬಂದೆ. ಅದು ಇಡೋ ತನಕ ನನಗೂ ಏನು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ ಕೇಕ್, ಅಯ್ಯೋ ಇದೇನು ಹೀಗಾಗ್ಬಿಡ್ತು ಅಂತ ಅನ್ನಿಸ್ತಿತ್ತು. ಬಟ್ ಅದಿಟ್ಟ ಮೇಲೆ ನೋಡೋಕೆ ಹೋದರೆ ಅದಾದಮೇಲೆ ಆ ಕೇಕ್ದೊಂದು ರಿಯಲ್ ಲುಕ್ ಅಂತ ಹೇಳ್ತಾರಲ್ಲ, ಅದು ಬಂತು. ನನಗಂತೂ ಆಮೇಲೆ ತುಂಬಾ ಖುಷಿ ಆಯಿತು. ಇನ್ನು ಆ ಕೇಕ್ ಮೇಲ್ಗಡೆ ಲೇಯರ್ನ ಕಟ್ ಮಾಡಿದ್ವಲ್ಲ ಆವಾಗಲೇ, ಅದನ್ನು ಈ ರೀತಿ ನೀಟಾಗಿ ಪುಡಿ ಪುಡಿ ಮಾಡಿಕೊಂಡು ಸೈಡಲ್ಲೆಲ್ಲ ಡೆಕೋರೇಷನ್ಗೆ ಅಂತ ಹೇಳಿ ಸ್ಟಿಕ್ ಮಾಡ್ಕೊಳ್ತಾ ಬಂದೆ. ಇನ್ನು ಬೇಡ ಇದು ಅಂತ ಹೇಳಿದ್ರೆ ಡಾರ್ಕ್ ಚಾಕ್ಲೇಟ್ ಬರುತ್ತಲ್ಲ, ಅದನ್ನು ಸಹ ಗ್ರೇಟ್ ಮಾಡಿಬಿಟ್ಟು ಮೇಲೆ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ನನಗೆ ಇಷ್ಟೇ ಸಾಕು ಅಂತ ಹೇಳಿ ಈ ರೀತಿ ಡೆಕೋರೇಷನ್ ಮಾಡ್ಕೊಂಡಿದ್ದೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾ ಇದ್ದೀರಲ್ಲ ಕೇಕ್ ರೆಸಿಪಿ, ನಿಮಗೂ ಈ black forest cake ಮಾಡಬೇಕು ತಿನ್ನಬೇಕು ಅಂತ ಅನಿಸಿದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಕೇಕ್ ನನ್ನ ಮಗಳಿಗೋಸ್ಕರ ಅಂತಲೇ ಹೇಳಿ ಮಾಡಿದೆ. ನನ್ನ ಗೊಂಬೆ ತುಂಬಾ ಇಷ್ಟಪಟ್ಟರು.
ಹಾಗೆ ಈ ವಿಡಿಯೋನ ಸಹ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.